ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಸೊ ವೈಕುಂಠ ಏಕಾದಶಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಈ ಒಂದು ಬ್ಲಾಗ್ ಬಂದು ವೈಕುಂಠ ಏಕಾದಶಿಯ ಒಂದು ಬ್ಲಾಗ್ ಆಗಿದೆ. ಸೊ ಇವತ್ತು ನಾನು ಕೂಡ ವೈಕುಂಠ ಏಕಾದಶಿನ ನಮ್ಮ ಮನೇಲಿ ಸಿಂಪಲ್ಲಾಗಿ ನಂಗೆ ತಿಳಿದಿರೋ ಮಟ್ಟಿಗೆ ಅಷ್ಟೇ ಮಾಡಿದ್ದೀನಿ. ಸೊ ಈಗ ಆಲ್ರೆಡಿ ನಾನು ಎಲ್ಲ ಮಾಡಿ ಮುಗಿದಾದ್ಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ವೈಕುಂಠ ಏಕಾದಶಿ ದಿನ ಸೊ ವೆಂಕಟೇಶ್ವರನ ಪೂಜೆ ಮಾಡೋದಕ್ಕೆ ಅಥವಾ ಶ್ರೀನಿವಾಸನ ಪೂಜೆ ಮಾಡೋದಕ್ಕೆ ವಿಗ್ರಹ ಅಂತ ಇಲ್ಲ, ಕ್ಯಾಲೆಂಡ್ರಲ್ಲಿ ಫೋಟೋ ಇತ್ತು ಫೈನಲಿ. ಸೊ ನನಗೆ ಮಾಡಲೇಬೇಕು ಅಂತ ತುಂಬ ಆಸೆ ಇತ್ತು, ಫೋಟೋಕ್ಕಾದರೂ ಒಂದು ಇಲ್ವಾ ಅಂದ್ಕೊಂಡು ಆಮೇಲೆ ಕ್ಯಾಲೆಂಡರ್ ನೆನಪಾಯಿತು. ಸೊ ಅದಕ್ಕೇ ಪೂಜೆ ಮಾಡಿ ಅಲ್ಲಿನೇ ನೈವೇದ್ಯ ಮಾಡಿ ಹೂವೆಲ್ಲ ಇರಿಸಿದ್ದೀನಿ. ಸೊ ನೋಡ್ಬೋದು. ಸೊ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಹೊಸಲಿಗೆಲ್ಲ ಕ್ಲೀನ್ ಮಾಡಿ ಸೊ ರಂಗೋಲಿ ಎಲ್ಲ ಹಾಕಿ ಹೂವಿಟ್ಟು ಆಮೇಲೆ ಪೂಜೆ ಕೂಡ ಮಾಡಿದ್ದೆ. ಏಯ್ಟ್ ತರ್ಟಿ ಒಳಗಡೆ ಪೂಜೆ ಎಲ್ಲ ಆಗಿಬಿಟ್ಟಿತ್ತು. ಸೊ ಈಗ ನಾನು ನೈವೇದ್ಯ ಮಾಡೋಣ ಅಂದ್ಬಿಟ್ಟು ನೈವೇದ್ಯಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಸೊ ಕಡಲೆಬೇಳೆ ಪಾಯಸ ಮಾಡೋಣ ಅಂದ್ಬಿಟ್ಟು ತುಂಬ ದಿನದಿಂದ ಅನ್ಕೋತಾ ಇದ್ದೆ. ಸೊ ಸರಿ, ಈ ಥರ ಒಂದು ಸ್ಪೆಷಲ್ ಡೇಲಿ ಮಾಡಿದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸೊ ಇವತ್ತು ಕಡಲೆಬೇಳೆ ಪಾಯಸ ಮಾಡಿದ್ದೀನಿ. ಸೊ ತುಂಬ ಟೇಸ್ಟಾಗಿ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಸ್ವಲ್ಪ ಕಾಯಿ ತುರಿ ಎಲ್ಲ ತುರಿದು ಹಾಕಿದ್ದೆ, ಹಾಗೆ ಚೆನ್ನಾಗಿತ್ತು. ಹಾಗೆ ಬೆಳಗಿನ ತಿಂಡಿಗೆ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೀನಿ. ಸೊ ಬೆಳೆ ಬೆಳಗ್ಗೆನೇ ಇವತ್ತು ಅಕ್ಕಿದೆಲ್ಲ ಊಟ ಮಾಡಬಾರ್ದು ಅಂದ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ. ಅಲ್ಲಿಂದ ಹಾಗೆ ನಾನು ಡಿ ಮಾರ್ಟಿಗೆ ಹೋದೆ ಇವತ್ತು. ಸೊ ಡಿ ಮಾರ್ಟಲ್ಲಿ ಸ್ವಲ್ಪ ಕೆಲಸ ಇತ್ತು. ಏನಪ್ಪ ಕೆಲಸ ಅಂದರೆ ನಾನು ಬಟ್ಟೆ ತೊಗೊಳ್ಬೇಕು ಅಂತ ಒಂದು ಪ್ಲ್ಯಾನ್ ಇತ್ತು. ಸೊ ತುಂಬ ದಿನದಿಂದ ಅನ್ಕೊತಿದ್ದೆ ಒಂದು ಎರಡು ಜೊತೆ ಬಟ್ಟೆ ತೊಗೊಳ್ಳೋಣ ಅಂದ್ಬಿಟ್ಟು. ಬಟ್ ಇಲ್ಲಿ ರೇಟ್ ನೋಡಿದರೆ ಹೆವಿ ಇತ್ತು. ಬಟ್ ಬ ನನಗೆ ಬಟ್ಟೆ ಯಾವುದು ಅಷ್ಟು ಡೀಸೆಂಟಾಗಿ ಅನ್ನೋ ಥರ ಯಾವುದು ಇಷ್ಟ ಅನ್ನಿಸ್ಲಿಲ್ಲ. ಬಟ್ ಕೆಲವೊಂದನ್ನು ನೋಡಿದೆ, ಆದ್ರೂ ತುಂಬಾ ನನ್ನ ಮಗಳಿಗೂ ನೋಡೋಣ ಅಟ್ಲೀಸ್ಟು ಅಂದ್ಬಿಟ್ಟು ಮತ್ತೆ ನನ್ನ ಮಗಳು ಮಕ್ಳ ಕೌಂಟ್ರಿಗೆ ಹೋದೆ. ಅಲ್ಲೇ ಸುಮಾರಾಗಿ ನನಗೆ ಟೈಮ್ ಹೋಯ್ತು ಹುಡ್ಕೋದ್ರಲ್ಲೇ. ಆಮೇಲೆ ಎಲ್ಲ ಕಡೆ ಒಂದು ಕಡೆಯಿಂದ ನೋಡ್ಕೊಂಡು ಬರ್ತಾಯಿದ್ದೀನಿ, ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಚೆನ್ನಾಗಿದೆ ಬಟ್ಟೆ, ಇಲ್ಲ ಅಂತಲ್ಲ, ಬಟ್ ನನಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ತೊಗೊಳ್ಳಿಲ್ಲ. ಆಮೇಲೆ ಇಲ್ಲಿ ಬ್ಯಾಗ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ಆಫರಲ್ಲಿದೆ ನೋಡಿ, ಈ ಟ್ರಾವೆಲ್ ಬ್ಯಾಗ್ ಇದಾವಲ್ಲ, ಸೊ ಇವೆಲ್ಲ sixty percent, seventy percent, eighty one percent, seventy four percent, fifty percent, seventy five percent ಅಂದ್ಬಿಟ್ಟು ಅದ್ರ ಮೇಲೆ ಆಫರ್ ಹಾಕಿದ್ದಾರೆ. ಸೊ ಟ್ರಾವೆಲ್ ಬ್ಯಾಗೆಲ್ಲ ನಾವು ಕೂಡ ನೋಡ್ತಾ ಇದ್ವಿ. ಸೊ ನಾವು ಎಲ್ಲಿ ಹೊರಟರು ದೊಡ್ಡ ಬ್ಯಾಗ್ ಎತ್ಕೊಂಡು ಹೋಗ್ತಾ ಇದ್ವಿ ಆಲ್ಮೋಸ್ಟು. ಸೊ ಹಾಗಾಗಿ ಒಂದು ಚಿಕ್ಕ ಬ್ಯಾಗ್ ತೊಗೊಳ್ಳೋಣ ಅಂತ ಒಂದು ಪ್ಲ್ಯಾನು. ಸೊ ಹಾಗಾಗಿ ನಾನು ನೋಡ್ತಾ ಇದ್ದೆ. ಸೊ ಹಾಗೇ ಈ ಒಂದು ಆಫರ್ ಸಿಕ್ತು. ಸೊ ನಾ ಹಾಗೇ ಮತ್ತೆ ಬಂದ್ವಿ ನಾವು ಕೆಳಗಡೆಗೆ. ಏನಾದ್ರು ಯಾವನೂ ಇಷ್ಟ ಆಗಲಿಲ್ಲ ನನಗೆ, ಬಟ್ಟೆಗಳೆಲ್ಲ ಏನೂ ತಗೊಳ್ಳಿಲ್ಲ. ಒಂದು ನನ್ನ ಮಗಳಿಗೆ ಬಾಲು ಅಂತ ಅಂದ್ಲು, ಆಟ ಆಡೋಕ್ಕೆ ಅವಳಿಗೊಂದು ಬಾಲು ಮತ್ತು ಒಂದು ಪಿಯಾನೋ ತೊಗೊಬಂದ್ವಿ. ಅದಾದಮೇಲೆ ಕೆಳಗಡೆಗೆ ಸ್ವಲ್ಪ ಗ್ರೋಸರೀಸ್ ತೊಗೊಂಡೆ ನಾನು, ಮನೆಗೆ ತೊಗೊಂಡೋಗೋಣ ಅಂದ್ಬಿಟ್ಟು. ಆಮೇಲೆ ಮಕ್ಕಳು ಕರ್ಕೊಬಂದಾಗ ಅವರು ಒಂದು ಐಸ್ ಕ್ರೀಮ್ ಆಗಲಿ ಅಥವಾ ಚಾಕ್ಲೇಟ್ ಬಾಕ್ಸ್ ಆಗಲಿ ಹಿಡ್ಕೊಂಡೇ ಹಿಡ್ಕೋತಾರೆ. ಸೊ ಅವೆಲ್ಲನೂ ತೊಗೊಂಡೆ. ಸೊ ಚೆನ್ನಾಗಿತ್ತು. ಹಾಗಾಗಿ ಹಾಗೆ ಬರ್ತಾ ಆನ್ the way so ನಮ್ಮ ಮನೆ ಹತ್ರ ಒಂದು ವೀರಾಂಜನೇಯ ಅಂತ ಟೆಂಪಲ್ ಇದೆ. ಸೊ ಅಲ್ಲಿ ದೇವಸ್ಥಾನದಲ್ಲಿ ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ಸೊ ಶ್ರೀನಿವಾಸನ ಕೂರಿಸಿ ಹೋಮ ಎಲ್ಲ ಮಾಡಿದ್ರು. ಸೊ ಹಾಗೇನೆ ಸರಿ ಹೋಗಿ ಬರೋಣ ಅಂದ್ಬಿಟ್ಟು ಆನ್ the way ಮತ್ತೆ ರಿಟರ್ನ್ ಬರೋದು ಬೇಡ ಅಂದ್ಬಿಟ್ಟು ಹೋಗಿದ್ವಿ. ಬೆಳಗ್ಗೆನೇ ಹೋಗಬೇಕಿತ್ತು, ಸೊ ಆಗಿರಲಿಲ್ಲ. ಹಾಗಾಗಿ ಈಗ ಮಧ್ಯಾಹ್ನ ಹೋಗ್ತಾ ಇದ್ದೀನಿ ನಾನು.
ಸೊ ನಾನು ಹೋಗೋ ಟೈಮಿಗೆ ಆಲ್ಮೋಸ್ಟ್ ಎಲ್ಲ ಪೂಜೆ, ಹೋಮ ಎಲ್ಲ ಮುಗಿದೋಗ್ಬಿಟ್ಟಿತ್ತು. ಸರಿ, ಇನ್ನೊಂದು ಸರಿ ಏಂದ್ರೆ ಬಟ್ ಈ ಟೈಮಲ್ಲಿ ಅಷ್ಟು ರಶ್ ಇರಲಿಲ್ಲ, ಒಂಥರ ಗಿಜಿ ಗಿಜಿ ಅನ್ನಂಗೆ ಸ್ವಲ್ಪ ಕಡಿಮೆ ಇತ್ತು ಜನರೆಲ್ಲ, ಆರಾಮಾಗಿ ಹೋಗಿ ಬರ್ಬೋದಿತ್ತು. ಸೊ ಹಾಗೇನೆ ದೇವಸ್ಥಾನಕ್ಕೆ ಒಳಗಡೆ ಹೋಗಿ ಸೊ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು, ಆಮೇಲೆ ಇಲ್ಲಿ ಗಣೇಶ ಇದ್ದಾರೆ, ಆಮೇಲೆ ಈಶ್ವರ ಇದ್ದಾರೆ, ಹಾಗೆಯೇ ಲಕ್ಷ ರಾಜರಾಜೇಶ್ವರಿ ತಾಯಿ ಇದ್ದಾರೆ ಇಲ್ಲಿ. ಸೊ ಅವರ ಒಂದು ದರ್ಶನ ಎಲ್ಲ ಮುಗಿಸ್ಕೊಂಡು ಮುಂದೆ ಬಂದರೆ ಇಲ್ಲಿ ಶ್ರೀನಿವಾಸನ ಒಂದು ದರ್ಶನನೂ ಕೂಡ ನಿಮಗೆ ತೋರಿಸ್ತೀನಿ. ಸೊ ಇಲ್ಲೇನೆ ಹೋಮ ಎಲ್ಲ ಮಾಡಿರೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈ ವರ್ಷ. ವರ್ಷ ವರ್ಷವೂ ಈ ಒಂದು ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ನಾನು ಎರಡನೇ ವರ್ಷ ಬರ್ತಾ ಇರೋದು. ಲಾಸ್ಟ್ ಇಯರು ತುಂಬಾ ರಶ್ ಇತ್ತು, ಸೊ ಕಾಲಿಡೋಕ್ಕೂ ಜಾಗ ಇರಲಿಲ್ಲ ಅಷ್ಟೊಂದು. ಸಾಯಂಕಾಲ ಟೈಮಲ್ಲಿ ಬಂದಿದ್ದೆ. ಸೊ ಈ ವರ್ಷ ಬೆಳಗ್ಗೆ ಟೈಮಲ್ಲಿ ಬಂದೆ, ಅಂದರೆ ಆಫ್ಟರ್ನೂನ್ ಹಂಗೆ ಆರಾಮಾಗಿ ನೋಡ್ಬೋದಿತ್ತು ದೇವ್ರ ದರ್ಶನನ. ಸೊ ನೋಡಿ ಇಲ್ಲಿ ತೋರಿಸ್ತಾ ಇದೆ ನಿಮಗೆ, ಒಂದು ವೈಕುಂಠದಿಂದನೇ ದೇವರು ಇಳಿದು ಬರ್ತಾ ಇದ್ದಾರೇನೋ ಅನ್ಬೇಕು ಆ ಒಂದು ವೆಂಕಟೇಶ್ವರ. ಸೊ ಆಂಜನೇಯ ಕೆಳಗಡೆ ಇರೋದು, ಸೊ ಮೇಲ್ಗಡೆ ವೆಂಕಟೇಶ್ವರ ದೇವರು. ಸೊ ನಮ್ಮ ಏರಿಯಾದಲ್ಲಿ ಇರುವಂಥ ಒಂದು ದೇವಸ್ಥಾನ ಇದು, ನೋಡ್ಬೋದು ನೀವು. ನನಗಂತೂ ತುಂಬಾ ಖುಷಿ ಆಯಿತು. ಹೂವಲ್ಲಿ ಕಂಗೊಳಿಸ್ತಾ ಇದ್ರು ವೆಂಕಟೇಶ್ವರ ಸ್ವಾಮಿಯವರು, ಶ್ರೀನಿವಾಸ ದೇವರು. ಸೊ ಈ ಒಂದು ಆಂಜನೇಯನು ಕೂಡ ಅವ್ರ ಜೊತೆಗೆ ತುಂಬಾ ಚೆನ್ನಾಗಿ ಕಾಣ್ತಾಯಿದ್ರು. ನನಗೆ ನೋಡಿದ ತಕ್ಷಣವೇ ಏನೋ ಒಂಥರ ಖುಷಿ ಆಯಿತು. ಮನಸ್ಸಲ್ಲಿ ಎಲ್ಲ ಆಸೆ ಆಕಾಂಕ್ಷೆ ಎಲ್ಲ ಹೊರಟೋಗಿ ದೇವ್ರನ್ನ ನೋಡ್ಕೊತ ನಿಂತು ಬಿಡೋಣಪ್ಪ ಅನ್ನೋ ಥರ ಆಗ್ತಾಯಿತ್ತು. ಸೊ ನೋಡಿ ಬಂದ್ವಿ. ಸೊ ನೋಡ್ಕೊಂಡು ಬಂದಾದಮೇಲೆ ಈ ಕಡೆ ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ಉತ್ತರ ಬಾಗಿಲಲ್ಲಿ ಹೋಗಿ ನಾವು ದೇವ್ರ ದರ್ಶನ ಪಡೆದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ಈ ಉತ್ತರ ಬಾಗಿಲಲ್ಲಿ ನಾವು ಕೂಡ ಬಂದುಬಿಟ್ಟು ದೇವರ ಒಂದು ದರ್ಶನ ಪಡೆದ್ವಿ. ಸೊ ತೋರಿಸ್ತಾ ಇತ್ತು, ಅಲ್ಲಿ ಸೈಡಲ್ಲಿ ನಿಲ್ಲಿಸ್ಬಿಟ್ಟು ಹೇಳಿದರು ಇಲ್ಲಿದೆ ಉತ್ತರ ದಿಕ್ಕು, ಸೊ ಇಲ್ಲಿಂದ ಮೇಲ್ಗಡೆ ದೇವರಿದೆ ಇಲ್ಲಿ ನೋಡಿ ಅಂತ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಈ ಬಾಗಿಲಲ್ಲಿ ಬಂದು ನಾವು ಇಲ್ಲಿ ದೇವರ ನೋಡಿದ್ವಿ. ಇಲ್ಲಿ ಮೇಲೆ ತೋರಿಸ್ತಾ ಇದ್ದೀನಲ್ಲ, ಸೊ ಇದೇ ವೈಕುಂಠ ಏಕಾದಶಿಯ ಒಂದು ವಿಶೇಷ ಇಲ್ಲಿ ಅಂತ ಹೇಳ್ಬೋದು. ಎಲ್ಲ ಕಡೆಗೂ ಹೀಗೆ ಅನ್ಕೋತೀನಿ. ಆಮೇಲೆ ಈ ಕಡೆ ಬಂದರೆ ಮಲೆ ಮಹದೇಶ್ವರನ ಒಂದು ಪ್ರತಿಮೆ ಇಟ್ಟಿದ್ರು. ಎಲ್ಲನೂ ನೋಡಿ ತುಂಬ ಖುಷಿ ಆಯಿತು, ನಮ್ಮ ಏರಿಯಾದಲ್ಲೂ ಈ ಥರ ಮಾಡ್ತಿದ್ದಾರೆ ಅಂದ್ಬಿಟ್ಟು. ಹಾಗೇನೆ ಮುಂದೆ ಹೋದರೆ ಇಲ್ಲಿ ಊಟಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಆ್ಯಕ್ಚುಲಿ ನಾನು ಹೋದಾಗ ಮಧ್ಯಾಹ್ನ ಕರೆಕ್ಟಾಗಿ ಲಂಚ್ ಟೈಮ್ ಆಗಿತ್ತು. ಸೊ ಆ ಟೈಮಲ್ಲಿ ಇಲ್ಲೆಲ್ಲ ಪ್ರಸಾದ ಆಲ್ರೆಡಿ ಮಾಡ್ತಾಯಿದ್ರು. ಅಂದರೆ ಈ ಅಲ್ಲಿರುವಂಥ ಕೆಲವೊಬ್ಬರು ಜನರಿಗೆಲ್ಲ ಮಾಡಿದ್ರಂತೆ. ಸೊ ಹೋಗಿ ಪ್ರಸಾದ ತಗೊಳ್ಳಿ ಅಂತ ಕಳಿಸಿದ್ರು. ಸೊ ಈಗ ಅಲ್ಲಿ ಕಟ್ ಮಾಡ್ತಿದ್ರಲ್ಲ, ಅದೆಲ್ಲ ಬಂದು ಸಾಯಂಕಾಲಕ್ಕೆ. ಈಗ ನೋಡಿ, ಇದು ಪ್ರಸಾದ ನಾನು ನಿಮಗೆ ತೋರಿಸಿದ್ನಲ್ಲ, ಇದೇ ಪ್ರಸಾದ ನಮಗೆ ಸಿಕ್ಕಿದ್ದು. ಸೊ ನನಗೆ ಇವತ್ತು ಲಕ್ಕಿ ಅಂತಲೇ ಹೇಳ್ಬೋದು. ಟೂ ಟೈಮ್ ನನಗೆ ಇವತ್ತು ಪ್ರಸಾದ ಸಿಕ್ಕಿದೆ. ಹಾಗೆಯೇ ಇಲ್ಲಿ ಫ್ರೀಯಾಗಿ ಒಂದು ಹೆಲ್ತ್ ಚೆಕಪ್ ಮಾಡ್ತಾರಲ್ಲ, ಸೊ ಆ ಥರ ಒಂದು ಟ್ರಸ್ಟು ಕೂಡ ಇಟ್ಟಿದ್ರು. ಸೊ ಹಾಗೆಯೇ ಅಲ್ಲಿ ಮುಗಿಸ್ಕೊಂಡು ಸೊ ಜ್ಯುವೆಲರಿ ಶಾಪಲ್ಲೂ ಸ್ವಲ್ಪ ಕೆಲಸ ಇತ್ತು ನನಗೆ, ಹಾಗೆ ಜ್ಯುವೆಲ ಜ್ಯುವೆಲರಿ ಶಾಪಿಗೆ ಹೋದೆ.
ಹೋಗಿ ಅಲ್ಲೊಂದು ಸ್ವಲ್ಪ ಇದ್ದು ಜ್ಯುವೆಲರಿ ಶಾಪಲ್ಲಿ ಕೆಲಸ ಮುಗಿಸ್ಕೊಂಡು ಹಾಗೆ ಮನೆಗೆ ಹೋದೆ. ಮತ್ತು ಮನೆಗೆ ಹೋದ್ಮೇಲೆ ಈವ್ನಿಂಗ್ ಮತ್ತೆ ಇನ್ನೊಂದು ಸರಿ ಹೋಗಿ ಬರೋಣ ದೇವಸ್ಥಾನಕ್ಕೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಮತ್ತೆ ಇನ್ನೊಂದು ಸರಿ ಬಂದಿದ್ದೀನಿ ಈಗ ದೇವಸ್ಥಾನಕ್ಕೆ. ನಾನು ಏನು ನಿಮಗೆ ಮಧ್ಯಾಹ್ನ ಅಂತ ಬ್ಲಾಗ್ ತೋರಿಸಿದ್ನಲ್ಲ, ಸೇಮ್ ಅದೇನೆ ಈವ್ನಿಂಗಲ್ಲಿ ಈ ಥರ ಇದೆ. ಫುಲ್ ರಶ್ಶು, ಕ್ರೌಡು ಅಂದರೆ ಅಷ್ಟು ಜನ ಕ್ರೌಡು. ನಾವೇ ಕ್ಯೂವಲ್ಲಿ ಮೊದ್ ಮಧ್ಯಾಹ್ನ ಆರಾಮಾಗಿ ಹೋದೆ ನಾನು. ಈಗ ತುಂಬ ಸುಮಾರು ದೂರ ಕ್ಯೂವಲ್ಲಿ ನಿಂತ್ಕೋಬೇಕಾಗಿತ್ತು. ದೇವಸ್ಥಾನ ಅಲ್ಲಿದೆ ಅಂದರೆ ನಾವು ನಿಂತಿರೋ ಪ್ಲೇಸು ಸುಮಾರು ದೂರ ಇತ್ತು. ಸೊ ನೋಡ್ಬೋದು ಈಗ ಸಾಯಂಕಾಲದಲ್ಲಿ ದೇವರ ದರ್ಶನವನ್ನು ತೋರಿಸ್ತಾ ಇದ್ದೀನಿ. ಇವತ್ತಿನ ಒಂದು ವೈಕುಂಠ ಏಕಾದಶಿಯಲ್ಲಿ ನಾವು ದೇವರ ಒಂದು ಯಾವುದೇ ಒಂದು ದೇವರ ಒಂದು ದರ್ಶನ ಮಾಡಿದರೆ ತುಂಬ ಒಳ್ಳೆಯದು. ಅದರಲ್ಲೂ ವೈಕುಂಠ ಏಕಾದಶಿ ದಿನ ಶ್ರೀನಿವಾಸನ ಒಂದು ದರ್ಶನ ಪಡೆದ್ರೆ, ಅದು ಉತ್ತರ ಬಾಗಿಲ ಕಡೆಗೆ ಒಂದು ನಿಂತ್ಕೊಂಡು ಆ ಒಂದು ದೇವರ ಒಂದು ದರ್ಶನ ಮಾಡಿದರೆ ನಮ್ಮ ಒಂದು ಸಕಲ ಒಂದು ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗಿ ಆ ಒಂದು ಶ್ರೀನಿವಾಸನ ಕೃಪೆಗೆ ಪಾತ್ರರಾಗ್ತೀವಿ ಅಂತಲೇ ಹೇಳ್ಬೋದು. ಸೊ ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ, ಹೆಚ್ಚಾಗಿ ನನಗೆ ಗೊತ್ತಿಲ್ಲ, ನಾನು ಕೂಡ ತಿಳ್ಕೊಳ್ತಾ ಇದ್ದೀನಿ ಇನ್ನೂ ಕೂಡ. ಸೊ ಇಷ್ಟೊತ್ತಿನವರೆಗೂ ನನ್ನ ಬ್ಲಾಗನ್ನು ಪೇಷನ್ಸಿಂದ ನೋಡಿರೋ ಪ್ರತಿಯೊಬ್ಬರಿಗೂ ತುಂಬ ತುಂಬ ಧನ್ಯವಾದ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು, ಇನ್ನೂ ಯಾರು ನೋಡಿಲ್ಲ ಅವರೆಲ್ಲ. ಸೊ ಈ ಒಂದು ಲಕ್ಷ್ಮೀನಾರಾಯಣನ ಕೃಪೆ ನಿಮ್ಮ ಮೇಲೂ ಎಲ್ರಿಗೂ ಇರಲಿ ಅಂತ ಕೇಳ್ತಾ thank you so much. ಮತ್ತೆ ಸಿಗೋಣ ಮತ್ತೊಂದು ಬ್ಲಾಗೊಂದಿಗೆ. Thank you, bye bye.